ವಾರ್ತೆಗಳ ವಿವರ. ವಿದ್ಯಾನಗರ ವಾರ್ಡ್ ನಂಬರ್ ಮೂವತ್ನಾಲ್ಕರ ಮೆಹಬೂಬ್ ನಗರ ಸೇರಿದಂತೆ ಹಲವು ಬಡಾವಣೆಯ ನಿವಾಸಿಗಳಿಗೆ ಹಳೆ ಚರಂಡಿಗಳ ದುರಸ್ತಿ ಹಾಗೂ ಉಳಿದ ಚರಂಡಿ ಕಾಮಗಾರಿಗಳನ್ನು ಪೂರ್ಣಗೊಳಿಸುವುದಕ್ಕೆ ಒತ್ತಾಯಿಸಿ ಇಂದು ಕರ್ನಾಟಕ ರಾಜ್ಯ ನಿಸ್ವಾರ್ಥ ಜನಶಕ್ತಿ ವೇದಿಕೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಎಂ ಸಮೀವುಲ್ಲಾ ಅವರ ನೇತೃತ್ವದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಸ್ವಲ್ಪ ಈ ಕಡೆ ಬನ್ನಿ.
ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿನ ವಾದಿ ಇಹುದ, ಮೆಹಬೂಬ್ ನಗರ, ಮಾದಾರಿಪಾಳ್ಯ ಸೇರಿದಂತೆ ಹಲವು ಬಡಾವಣೆಗಳಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಯಾವುದೇ ಸಮಸ್ಯೆಗಳು ಬಗೆಹರಿದಿಲ್ಲ. ಕಾಮಗಾರಿಗಳು ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿವೆ. ಇನ್ನು ಚರಂಡಿ ಕೆಲಸಗಳು ಕೂಡ ಪೂರ್ಣವಾಗದೆ ಇರೋದ್ರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಕಾಯಿಲೆ ಹರಡುವ ಸಂಭವ ಇದೆ. ಆದ್ರಿಂದ ಮೊದಲು ಚರಂಡಿ ಕಾಮಗಾರಿಗಳನ್ನ ಪೂರ್ಣಗೊಳಿಸಬೇಕು, ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಬೇಕು ಎಂದು ಮನವಿದಾರರು ಮನವಿ ಮಾಡಿಕೊಂಡ್ರು. ಇನ್ನು ಮೆಹಬೂಬ್ ನಗರದ ಒಂದನೇ ಮುಖ್ಯ ರಸ್ತೆ ಹಾಗೂ ಅನುಮೋದನೆ ಸಿಕ್ಕಿದ್ದು ಟೆಂಡರ್ ಕೂಡ ಕರೆಯಲಾಗಿದೆ. ಡಿಸೆಂಬರ್ ಅಂತ್ಯದ ಒಳಗೆ ಕೆಲಸ ಕೂಡ ಮುಗಿಯಲಿದೆ ಮತ್ತು ಬೀದಿ ದೀಪಗಳನ್ನ ಒಂದೆರಡು ದಿನಗಳಲ್ಲಿಯೇ ಅಳವಡಿಸುವುದಾಗಿ ಭರವಸೆಯನ್ನ ನೀಡಿದ್ರು.
ಒಳಗಡೆ ಹಾಕ್ಬೇಕು. ಎಸ್, ಅಂದ್ರೆ ಇವತ್ತು ಒಂದು ತಿಂಗಳು. ಎಸ್, ಆಯ್ತಾ? ನೆಕ್ಸ್ಟ್
ಎಸ್ ಡಿ ಎಂ ಶಾಲೆ ಎದುರುಗಡೆ ಎಲ್ಲೂ.
ಒಂದು ಆಯ್ತಾ? ಆಮೇಲೆ ಸೆಕೆಂಡ್ ಮೈನಲ್ಲಿ first cross, second class, third cross ಮತ್ತೆ ಅದ್ ಬಿಡು, ಮತ್ತೆ ಈ ಥರ್ಡ್ ಕ್ರಾಸು ಇಷ್ಟು ಫುಲ್ಲು ಡ್ರೈನ್ ಆಗುತ್ತೆ. ಪ್ಲಸ್ ಒಂಬೈನೂರ ಮೂವತ್ತು ಮೀಟ್ರು, ಒಂಬೈನೂರ ಮೂವತ್ತು ಮೀಟ್ರು ರೋಡು ಆಗುತ್ತೆ ಅಲ್ಲಿ, ಅಲ್ಲಿ ಅಲ್ಲಿ ರೋಡು ಆಗುತ್ತೆ ಆಯ್ತಾ? ಆಮೇಲೆ ಥರ್ಡ್ ಮೈನ್ ಇದೆಯಲ್ಲ, ಸೆಕೆಂಡ್ ಮೈನ್ ಆಯ್ತು ಹೇಳಿದ್ದು, ಥರ್ಡ್ ಮೈನ್ ಈಗ ಥರ್ಡ್ ಫಂಡ್ ಹಮ್ಕೋ ಚಾಹಿಯೆ, ದುಡ್ಡು ಬೇಕು ನಮಗೆ ಆಯ್ತಾ? ಆ ದುಡ್ಡು ತಗೊಳ್ಳೋದು, ಅಪ್ರೂವ್ ತಗೋಬೇಕು, ಬೆಂಗಳೂರಿಗೆ
ಒಂದು ನಿಮಿಷ. ಸಾಹೇಬ್ದು ಜನ್ಮದಿನ ಅಲ್ಲ, ಬಂಗಾರಪ್ಪ ಸಾಹೇಬ್ದು ಹುಟ್ಟಹಬ್ಬ ನಿನ್ನೆ ಪ್ರಭಾ ಹೋಗಿದ್ದೆ. ಹಿಂದೆ ಆಲ್ರೆಡಿ ಕಮ್ ಇದು ಮಾಡಿದ್ದು.
ಎರಡು ಸಾವಿರದ ಇಪ್ಪತ್ತೈದು ಒಳಗಡೆ ಹಾಕ್ಬೇಕು. ಎಸ್, ಅಂದ್ರೆ ಇವತ್ತು ಒಂದು ತಿಂಗಳು. ಎಸ್, ಆಯ್ತಾ? ನೆಕ್ಸ್ಟ್
ಎಸ್ ಡಿ ಎಂ ಶಾಲೆ ಎದುರುಗಡೆ ಎಲ್ಲೂ.
ಆಕ್ಚುಲಿ ಬಂದ್ಬಿಟ್ಟು ಈಗ ಆಲ್ರೆಡಿ ಬಂದ್ಬಿಟ್ಟು ಪ್ರಪೋಸಲ್ ಇಟ್ಕೊಂಡು ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿ ಅಲ್ಲಿ ಕಳಿಸ್ಕೊಟ್ಟು.
ಹೆಚ್ಚಿನ ವಯಸ್ಸಿನ
ಈಗ ಸಮೀವುಲ್ಲಾ.
ಹರೀಶಾ, ಎಲ್ಲೋಗಿದ್ಯಪ್ಪ?
ನೀವು ಬಿಡಿ.
ಯಾವಾಗ ಆಗುತ್ತೆ?
ಸರ್, ಒಂದು ಸಿಂಗಲ್ ಲೈನ್ ಅಷ್ಟು ಒನ್ ಮಂತ್ ಒಳಗೆ ಮಾ ಕ್ಲಿಯರ್.
ಒನ್ ಮಂತ್.
ಹಾಂ ಸರ್.